Hi friends, welcome to my channel. ಈಗ ಬೆಳಿಗ್ಗೆ ನೋಡಿ, ಈಗ 7:30 ಆಯಿತು. ರಂಗೋಲಿ ಹಾಕಿ ಈಗ ಕಸ ಹೊಡಿತಾ ಇದ್ದೀನಿ. ಕಸ ಹೊಡೆದು ಈಗ ಚಹಾ ಮಾಡಬೇಕು. ತುಂಬ ಚಳಿ ಇದೆ, ಸ್ವಲ್ಪ ಗಂಟ್ಲೆಲ್ಲ ಹಿಡ್ಕೊಂಡಿದೆ ನನಗೆ. ಹೀಗಾಗಿ ಬೇಗ ಏಳಲಿಕ್ಕೆ ಆಗೋದಿಲ್ಲ ಚಳಿ ಸಲುವಾಗಿ. ಚಹಾ ಮಾಡಿಕುಡಿಬೇಕು. ಸ್ವಲ್ಪ ಶುಂಠಿ ಹಾಕೊಂಡಿದ್ದೀನಿ. ಗಂಟ್ಲೆಲ್ಲ ಕೆರೆಸ್ತಾ ಇದೆ ಚಳಿಗೆ. ನನ್ನ ವಿಡಿಯೋ ಎಲ್ಲ ಹ್ಯಾಂಗೆ ಬರ್ತಾ ಇದೆ ಫ್ರೆಂಡ್ಸ್ ತಿಳಿಸಿ. ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನು ತಿದ್ದುಕೊಂಡು ಸರಿ ಮಾಡಿಕೊಂಡು ಹಾಕ್ತೀನಿ ವಿಡಿಯೋ. ಹಾಲು ಹಾಕ್ಕೊಂಡಿದ್ದೀನಿ.
ಇವತ್ತೇನು ಕೆಲಸ ಮಾಡಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಹಾಗೆ ಮನೆ ತುಂಬ ಕ್ಲೀನ್ ಇರಬೇಕು. ಅಲ್ಲಿ ಇಲ್ಲಿ ಸಾಮಾನೆಲ್ಲ ಬಿದ್ದರೆ ನನಗೆ ಇಷ್ಟ ಆಗಲ್ಲ. ಆವಾಗಿಂದ ಆವಾಗನೇ ಎಲ್ಲ ಕ್ಲೀನಾಗಿ ನೀಟಾಗಿ ಇದ್ದರೆ ಚೆಂದ. ಹೀಗಾಗಿ ನಾನು ಎಲ್ಲ ಕೆಲಸ ಆವಾಗಿಂದ ಆವಾಗೇ ಮಾಡ್ಕೊತೀನಿ. ಮನೆ ಎಷ್ಟು ಗಲೀಜಾಗಿರುತ್ತೋ ಅಷ್ಟು ಮನಸ್ಸು ಕೆಟ್ಟು ಹೋಗುತ್ತೆ. ಹೀಗಾಗಿ ಮನೆಯೆಲ್ಲ ಕ್ಲೀನ್ ಇಟ್ಕೋತೀನಿ ನಾನು. ಕ್ಲೀನ್ ಇದ್ದರೆ ಅಷ್ಟೇ ನನಗೆ ಮನಸ್ಸು ಸರಿ ಇರುತ್ತೆ, ಇಲ್ಲಾಂದರೆ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ಈಗ ನೋಡಿ ಟೀ ಆಯಿತು. ಟೀ ಕುಡಿದು ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ. ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಇದು ನೋಡಿ ಡ್ರೈ ಫ್ರೂಟ್ ತಂದಿದ್ದೆ, ಆದರೆ ಇದು ಕ್ವಾಲಿಟಿ ಸ್ವಲ್ಪನೂ ಚೆನ್ನಾಗಿಲ್ಲ. ಹೀಗಾಗಿ ನಾನು ರಿಟರ್ನ್ ಮಾಡ್ತಾ ಇದ್ದೀನಿ. ಬೇರೆ ತಂದ್ರೆ ಆಯ್ತು ಅಂಥೇಳಿ. 400 ರೂಪಾಯಿ ಏನೋ ಕೊಟ್ಟಿದ್ನಂತ ನಮ್ಮ ಹುಡುಗ. ಸ್ವಲ್ಪನೂ ಚೆನ್ನಾಗಿಲ್ಲ ಕ್ವಾಲಿಟಿ. ನೋಡಿ, ಇದೆಲ್ಲ ನೆಗ್ಗಿಬಿಟ್ಟಿದೆ ಇಲ್ಲಿ.
ನೀವು ಏನಾದರೂ ತೊಗೊಳ್ಳೋದಿದ್ರೆ ಈ ಥರ ತೊಗೊಳ್ಬೇಡಿ, ಕ್ವಾಲಿಟಿ ಸ್ವಲ್ಪನೂ ಚೆನ್ನಾಗಿಲ್ಲ. ತೊಗೊಳ್ಳೋದು ತೊಗೋತೀವಿ, ಸ್ವಲ್ಪ ಜಾಸ್ತಿ ಅಮೌಂಟ್ ಆದರೂ ಅಡ್ಡಿಲ್ಲ, ಚೆನ್ನಾಗಿರೋದು ನೋಡಿ ತೊಗೊಳ್ಳಿ. ಈ ಥರ ತೊಗೊಳ್ಬೇಡಿ. ಇದು ತುಂಬ ತೆಳ್ಳಗಿದೆ, ಏನು ಗಟ್ಟಿಮುಟ್ಟಿಲ್ಲ ಇದು. ವೇಟ್ ತುಂಬ ಕಡಿಮೆ ಇದೆ, ವೇಟು ಚೆನ್ನಾಗಿಲ್ಲ. ಅದಕ್ಕೆ ನಾನು ರಿಟರ್ನ್ ಮಾಡ್ತಾಯಿದ್ದೀನಿ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂಥೇಳಿ. ಚೆನ್ನಾಗಿರೋದು ನೋಡಿ ಮತ್ತು ಬೇರೆ ಆರ್ಡ್ರ್ ಮಾಡ್ತೀನಿ. ನಾವು ಅದು ಮೀಶೋದಿಂದ ಮತ್ತು ಫ್ಲಿಪ್ಕಾರ್ಟಿಂದ ತರ್ತೀವಲ್ಲ, ಅದು ಹೇಗಿರುತ್ತಂತ ಗೊತ್ತಾಗಲ್ಲ. ಅದು ಪುಣ್ಯಕ್ಕೆ ಅವು ರಿಟರ್ನ್ ಒಂದು ಕಳ್ಸೋದು ಆಪ್ಷನ್ ಇದೆ, ಅದೊಂದು ಒಳ್ಳೆಯದಾಗಿದೆ. ಇಲ್ಲ ಅಂದರೆ ಅವ್ರು ಕಳಿಸಿದ್ದೇ ಇಟ್ಕೊಂಡು ಕೊಡಬೇಕಾಗಿತ್ತು. ಮತ್ತು ಬೇರೆ ತರಿಸ್ತೀನಿ ಚೆನ್ನಾಗಿರೋದನ್ನು. ಇದು ರಿಟರ್ನ್ ಮಾಡ್ತೀನಿ. ನೀವು ಈ ಥರ ತೊಗೊಳ್ಬೇಡಿ, ಚೆನ್ನಾಗಿರೋದನ್ನೇ ತೊಗೊಳ್ಳಿ. ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಒಂದು ಸಲ ತೊಗೊಳ್ಳೋದು ಚೆನ್ನಾಗಿರೋದನ್ನು ನೋಡಿ ತೊಗೊಳ್ಳಿ.
ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.